Tailoring ಪಾಠ ಮಾಡುವಾಗ ನನ್ನ ತಾಳ್ಮೆಗೆ ಏನು ಕಾರಣ ಗೊತ್ತಾ? ಸಂಪೂರ್ಣ ವಿಡಿಯೋ ನೋಡಿ. ನಾವು ನೀವು ಕಲಿಯುವುದು ಬೇಕಾದಷ್ಟಿದೆ. ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಓಕೆ. ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಈ ದಿನ ಹೂವು ಯಾಕೆ ಕಟ್ತಿದ್ದೀನಿ ಅಂತ ಹೇಳ್ತೀರಾ? ನಾನಿವತ್ತೊಂದು ವಿಶೇಷವಾದ ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಮ್ಮ ವ್ಯೂವರ್ಸ್ ಕೇಳ್ತಾ ಇದ್ರು, ನೀವು ಕೂಡ ಗೃಹಿಣಿ ಆದರೂ ನಾವು ಕೇಳಿದ ವಿಡಿಯೋಗಳನ್ನೆಲ್ಲ ಮಾಡ್ತೀರಿ, ನಿಮಗೆ ಹೇಗೆ ಸಮಯ ಸಿಗುತ್ತೆ ಅಂತ. ಗೃಹಿಣಿ ಅಂದ ಮೇಲೆ ಕಷ್ಟ ಸುಖ ಎಲ್ಲವೂ ಇರ್ತದೆ ಅಲ್ವೇ? ಅದರಲ್ಲೂ ನಾವು ಯಾವಾಗಲೂ ಆ್ಯಕ್ಟಿವ್ ಆಗಿರಲು ಪ್ರಯತ್ನಿಸಬೇಕು. ಕೆಲವಾರು ಚಟುವಟಿಕೆಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂಬುದನ್ನು ನನ್ನ ಅರಿವಿಗೆ ಬಂದ ಸತ್ಯ. ನಮಗೆ ಬೇಜಾರಾದಾಗ ನಾವು ಸಂಗೀತದ ಮೊರೆ ಹೋಗಬಹುದು, ಅಥವಾ ನಾವೇ ಸಾಂಗ್ ಕಲಿಯುತ್ತಾ ಹೇಳುತ್ತಾ ಇರುವುದು. ನಮ್ಮ ಕನ್ನಡದಲ್ಲಿ ಪ್ರಸಿದ್ಧ ಕವಿವರ್ಯರ ಭಾವಗೀತೆಗಳನ್ನು ಹಾಡುತ್ತಾ ಎಂಥ ಕಷ್ಟದ ಕೆಲಸವಾದರೂ ಮಾಡಿ ಮುಗಿಸಬಹುದು. ಅದಕ್ಕೆಂದೇ ನಾನು ಆರಿಸಿಕೊಂಡ ಮಾರ್ಗ ಹಾಡುವುದು. ನಾನು ಶಾಸ್ತ್ರೀಯ ಸಂಗೀತ ಕಲಿತಿಲ್ಲ, ಆದರೂ ಹಾಡ್ತಾ ಹಾಡ್ತಾ ಇರ್ತೇನೆ. ದಣಿವು ಶಮನವಾಗುತ್ತದೆ, ಶಾಂತಿ ತಾಳ್ಮೆ ಜಾಸ್ತಿ ಆಗುತ್ತದೆ. ಈಗ ನಾನು ಹಾಡಿರುವ ಹಾಡನ್ನು ರೆಕಾರ್ಡ್ ಮಾಡಿದ್ದು ಈಗ ಬರ್ತಿದೆ, ಅದಕ್ಕೆಂದೇ ವಿಡಿಯೋ ಕೂಡ ಮಾಡಿದ್ದೇನೆ ನಿಮಗಾಗಿ ಈ ವಿಡಿಯೋ. ಓಕೆ.
ಅರಳು ಮಲ್ಲಿಗೆ ಅರಳು ಬಿರಿದು ಪರಿಮಳ ಬೀರು, ಹರಿಪಾದ ಸೇರಲು ಅರಳು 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 ಸಂಪಿಗೆ ಸರಳೆ ಸೌರಭದ ಸಿರಿ ನಿಧಿಯೇ, ಸಿರಿಮಾಲೆ ನೇಯಲು ಅರಳು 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 ಮಲ್ಲಿಗೆ ಅರಳು ಬಿರಿದು ಪರಿಮಳ ಬೀರು. ವನದ ದೇವತೆ ತಾನು ಒಲಿದಿತ್ತ ಸುಮಗಳನ್ನು ಒಲವಿಂದಲಿ ನೇಯ್ದು ಚೆಲುವ ಬೀರುತ್ತ ನಿಂದು. ವನದ ದೇವತೆ ತಾನು ಒಲಿದಿತ್ತ ಸುಮಗಳನ್ನು ಒಲವಿನಿಂದಲಿ ನೇಯ್ದು ಚೆಲುವ ಬೀರುತ್ತ ನಿಂದು. ನೇಯ್ದು ಈ ಮಾಲೆಯನು ಹರಿಗೆ ನಾನರ್ಪಿತೆನು. ಅರಳು ಮಲ್ಲಿಗೆ ಅರಳು ಬಿರಿದು ಪರಿಮಳ ಭೀರು, ಮನದ ಮನಹರ ಮಾಲೆ ತುಳಸಿ ಪಾವನ ಮಾಲೆ, ಚರಣ ಕಾರ್ಪಿತವೆಂದು ಸ್ಮರಣೆಯಿಂದಲೇ ನಿಂದು. ಮನದ ಮನಹರ ಮಾಲೆ ತುಳಸಿ ಪಾವನ ಮಾಲೆ, ಚರಣ ಕಾರ್ಪಿತವೆಂದು ಸ್ಮರಣೆಯಿಂದಲೇ ನಿಂತು. ಮುಕುತಿ ಮನದಲ್ಲಿ ನೆನೆದು ಭಕ್ತಿಯಲ್ಲಿ ಕೈ ಮುಗಿದು, ಅರಳು ಮಲ್ಲಿಗೆ ಅರಳು ಬಿರಿಯು ಪರಿಮಳ ಭೀರು. ಹರಿಪಾದ ಸೇರಲು ಅರಳು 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 ಸಂಪಿಗೆ ಸರಳೆ ಸೌರಭದ ಸಿರಿನಿಧಿಯೇ, ಸಿರಿಮಾಲೆ ನೇಯಲು ಅರಳು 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 ಮಲ್ಲಿಗೆ ಅರಳು ಬಿರಿದು ಪರಿಮಳ ಭೀರು.
ಹಾಡು ಕೇಳಿದ್ರಲ್ಲ, ನನಗೆ ಬೇಜಾರಾದಾಗ ಹೀಗೆ ಹಾಡ್ತಾನೆ ಇರ್ತೀನಿ. ಇನ್ನೊಮ್ಮೆ ನನಗೆ ತುಂಬ ಹುಷಾರಿರಲಿಲ್ಲ. ಆಗ ನಾನು ವಾಸಿ ಮಾಡ್ಕೊಳ್ಳೋದಕ್ಕೆ ತುಂಬ ಮಾತ್ರೆಗಳನ್ನು ನುಂಗ್ತಾ ಇದ್ದೆ. ಅದನ್ನು ಬಿಟ್ಟು ನಾನು ರೇಖಿ ಕಲ್ತ್ಕೊಂಡೆ. ಅದು ಸ್ವಯಂ ನಾವೇ ಚಿಕಿತ್ಸೆ ಪಡ್ಕೊಳ್ಳೋದು. ಆ ಚಿಕಿತ್ಸೆ ಪಡ್ಕೊಂಡು ಆದಮೇಲೆ ನನಗೆ ಕಾಯಿಲೆ ಎಲ್ಲ ವಾಸಿಯಾದಾಗ ನನಗನ್ಸಿದ್ದು ಹೀಗೆ, ನಾನೇ ರಚನೆ ಮಾಡಿ ನಾನೇ ಹಾಡಿರೋ ಹಾಡು ಈಗ ಮುಂದೆ ಬರುತ್ತೆ. ಓಕೆನಾ? ನೀವು ಕೇಳ್ತೀರಲ್ಲ?
ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಅಗಾಧವಾದ ಶಕ್ತಿ ಇರುತ್ತದೆ. ಅದನ್ನು ಅರಿತು ಆ ಒಂದು ಶಕ್ತಿಯ ಜೊತೆ ವಿಶ್ವ ಚೈತನ್ಯ ಶಕ್ತಿ ಅಥವಾ ಪರಮಾತ್ಮನ ಶಕ್ತಿಯನ್ನು ಒಂದು ಮಾಡಿಕೊಂಡು ನಮ್ಮ ಮನಸ್ಸು ಮತ್ತು ದೇಹವನ್ನು ಒಂದು ಚಾನಲ್ ಅಥವಾ ಇನ್ಸ್ಟ್ರುಮೆಂಟ್ಸನ್ನಾಗಿ ಮಾಡಿ ಆ ಶಕ್ತಿಯನ್ನು ಒಳಗಡೆ ಬಿಡುವುದಕ್ಕೆ ಅನುವು ಮಾಡಿಕೊಡುವುದೇ ಒಂದು ರೇಖಿ ವಿದ್ಯೆಯ ಕಲೆ. ಅಂದರೆ ಆ ಶಕ್ತಿಯನ್ನು ನಮ್ಮೊಳಗೆ ಬರಲು ಅನುವು ಮಾಡಿಕೊಡಬೇಕು, ನಾವು ಒಂದು ಸಾಧನವಾಗಬೇಕು. ರೇಖಿ ಎಂದರೆ ವಿಶ್ವ ಚೈತನ್ಯ ಶಕ್ತಿ. ಅದನ್ನು ಶಾಶ್ವತವಾಗಿ ಶಿಷ್ಯನ ದೇಹದಲ್ಲಿ ಹರಿಯುವಂತೆ ಮಾಡುವುದು ಒಬ್ಬ ಯೋಗ್ಯ ನುರಿತ ಸಾಂಪ್ರದಾಯಿಕ ರೇಖಿ ಗುರುಗಳಿಂದ ಗುರುದಕ್ಷಿಣೆ ಕೊಟ್ಟು ದೀಕ್ಷೆ ಪಡೆದಾಗ ಮಾತ್ರ ಪರಿಪೂರ್ಣ ರೇಖಿ ಅನುಭವ ಪಡೆಯಬಹುದು.
ದೀಕ್ಷೆ ಪಡೆದ ನಂತರ ಸ್ವಯಂ ಚಿಕಿತ್ಸೆ ಅಂದರೆ ನಮ್ಮ ಕೈಗಳಿಗೆ ಬಂದಿರುವ ಅದ್ಭುತ ಶಕ್ತಿಯನ್ನು ನಮ್ಮ ದೇಹದ ಅಂಗಾಂಗಗಳ ಮೇಲೆ ನಮ್ಮ ಕೈಗಳನ್ನು ಇಟ್ಟು ಹೀಲಿಂಗ್ ಮಾಡಬೇಕು. ಇದೊಂದು ಪರಿಣಾಮಕಾರಿಯಾದ ಚಿಕಿತ್ಸೆ. ಇದೊಂದು ಕಲಿಯುಗದ ಕಾಮಧೇನು ಕಲ್ಪವೃಕ್ಷವೇ ಆಗಿದೆ. ಸ್ವಯಂ ಚಿಕಿತ್ಸೆಯಲ್ಲಿ ಕೆಲವೊಂದು ಸಿಂಬಲ್ಸ್ ಬಳಸುತ್ತಾ ಮಂತ್ರಗಳನ್ನು ಹೇಳುತ್ತಾ ಪ್ರಯೋಗ ಮಾಡಬೇಕು. ಜೊತೆಗೆ ನಿಮಗಿಷ್ಟವಾದ ದೇವರ ಧ್ಯಾನ ಮಾಡಬಹುದು. ದೀರ್ಘಕಾಲೀನ ರೋಗಗಳಿದ್ದರೆ ಪ್ರಾರಂಭದಲ್ಲಿ ಡಾಕ್ಟರ್ ಸಲಹೆ ಮೇರೆಗೆ ಮೆಡಿಸಿನ್ ಸಹಿತವಾಗಿ ಚಿಕಿತ್ಸೆ ಪಡೆಯುತ್ತಾ ಆ ನಂತರದಲ್ಲಿ ಮೆಡಿಸಿನ್ ರಹಿತವಾಗಿ ರೇಖಿ ಸ್ವಯಂ ಹೀಲಿಂಗ್ನಿಂದ ಯಾವುದೇ ರೋಗವಿದ್ದರೂ ವಾಸಿ ಮಾಡಿಕೊಳ್ಳಬಹುದು. ಹಾಗೆಯೇ ಮುಕ್ತವಾಗಿ ರೇಖಿಗೆ ನಮನ ಸಲ್ಲಿಸುವ ಈ ಹಾಡು ಕೇಳಿ ಧನ್ಯರಾಗುವಿರಿ. ರೇಖಿ ನಮ್ಮದಾಗಿದೆ, ದೀಕ್ಷೆಯ ಪಡೆದ ನಂತರದಲ್ಲಿ ರೇಖಿ ನಮ್ಮದಾಗಿದೆ. ಈಗ ರೋಗ ಮುಕ್ತವಾಗಿದೆ. ರೇಖಿಯೇ ನಿನ್ನ ಬರುವಿಕೆಯಿಂದ, ರೇಖಿಯೇ ನಿನ್ನ ಬರುವಿಕೆಯಿಂದ ನನ್ನ ದೇಹ ರೋಗ ಮುಕ್ತವಾಗಿದೆ. ನಿನಗೊಂದು ನಮನ ಸಾವಿರ ನಮನ, ನಿನಗೊಂದು ನಮನ ಸಾವಿರ ನಮನ, ಹೊಂಬೆಳಕಾಗಿ ನನ್ನೊಳಗಿಳಿದು, ಹೊಂಬೆಳಕಾಗಿ ನನ್ನೊಳಗಿಳಿದು, ಕಣ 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 ಕಣದಲ್ಲಿ ನೆಲೆಸೆ, ನನ್ನೊಳಗಿರುವ ಕೊಳೆಯನ್ನು ನೀಗಿಸೆ, ರೇಖಿ ನಮ್ಮದಾಗಿದೆ. ಈಗ ರೋಗ ಮುಕ್ತವಾಗಿದೆ. ಬಹಳಷ್ಟು ರೋಗ ರುಜಿನಗಳೆಲ್ಲ ಈ ದೇಹದಲ್ಲಿ ಮನೆ ಮಾಡಿತ್ತು. ಬಳಲಿ ಬಳಲಿ ನೊಂದು ಬೆಂದೆ, ಬಳಲಿ ಬಳಲಿ ನೊಂದು ಬೆಂದೆ, ಹೊಂಬೆಳಕಾಗಿ ಈ ರೇಖಿ ಕಂಡೆ, ರೇಖಿ ನಮ್ಮದಾಗಿದೆ.
ಈಗ ರೋಗ ಮುಕ್ತವಾಗಿದೆ. ನನಗಾಗಿದೆ ಇಂದು ಸತ್ಯದ ಅರಿವು, ಕೈಗಳಿಗಿರುವುದು ವಿಶ್ವ ಚೈತನ್ಯ ಶಕ್ತಿ. ಪರಿಪೂರ್ಣದತ್ತ ನಾ ಸಾಗುವೆನು, ಪರಿಪೂರ್ಣದತ್ತ ನಾ ಸಾಗುವೆನು, ಆತ್ಮದ ಆನಂದವ ಪಡೆಯುವೆನು, ಆತ್ಮದ ಆನಂದವ ಪಡೆಯುವೆನು. ರೇಖಿ ನಮ್ಮದಾಗಿದೆ. ದೀಕ್ಷೆಯ ಪಡೆದ ನಂತರದಲ್ಲಿ ರೇಖಿ ನಮ್ಮದಾಗಿದೆ. ಈಗ ರೋಗ ಮುಕ್ತವಾಗಿದೆ. ರೇಖಿಯೇ ನಿನ್ನ ಬರುವಿಕೆಯಿಂದ, ರೇಖಿಯೇ ನಿನ್ನ ಬರುವಿಕೆಯಿಂದ ನನ್ನ ದೇಹ ರೋಗ ಮುಕ್ತವಾಗಿದೆ. ರೇಖಿ ನಮ್ಮದಾಗಿದೆ. ಈಗ ರೋಗ ಮುಕ್ತವಾಗಿದೆ. ರೇಖೆಯೇ ನಿನ್ನ ಬರುವಿಕೆಯಿಂದ, ರೇಖೆಯೇ ನಿನ್ನ ಬರುವಿಕೆಯಿಂದ ನನ್ನ ದೇಹ ರೋಗ ಮುಕ್ತವಾಗಿದೆ.
ಸುಖ ನಿದ್ರಾ ಪ್ರಾಪ್ತಿಗಾಗಿ ಸುಲಭ ಮಾರ್ಗ ಇಲ್ಲಿದೆ ನೋಡಿ. ಹೆಚ್ಚಾಗಿ ಎಲ್ಲರೂ ಸುಖನಿದ್ರೆಗಾಗಿ ಪರಿತಪಿಸುವವರೇ ಹೆಚ್ಚು. ನಿದ್ದೆಗಾಗಿ ಮಾತ್ರೆಗಳನ್ನು ನುಂಗಿ ಆರೋಗ್ಯ ಹಾಳು ಮಾಡಿಕೊಳ್ಳುವುದಕ್ಕಿಂತ ದೇವಿಯನ್ನು ಭಕ್ತಿಯಿಂದ ನೆನೆದು ತದೇಕ ಚಿತ್ತದಿಂದ ಸೌಂದರ್ಯ ಲಹರಿಯ ಈ 61ನೇ ಶ್ಲೋಕವನ್ನು ಸಂಗೀತದ ರಾಗದಲ್ಲಾಗಲಿ ಅಥವಾ ಪಠಣದಲ್ಲಾಗಲಿ ದಿನನಿತ್ಯದ ಆಚರಣೆಗೆ ತನ್ನಿ. ನಿಮ್ಮ ಮನದಿಚ್ಛೆ ನೆರವೇರಿ ಸುಖನಿದ್ರಾ ಪ್ರಾಪ್ತಿ ಹೊಂದಿ ನೆಮ್ಮದಿಯಿಂದಿರಬಹುದು, ಇದು ನಿಶ್ಚಿತ. ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಈ ಶ್ಲೋಕವನ್ನು ಈ ರಾಗದಲ್ಲಿ ಹಾಡಿ ಕೇಳಿಸಿಕೊಳ್ಳಿ ಅಥವಾ ಪಠನ ಮಾಡಿರಿ.
61ನೇ ಶ್ಲೋಕ. ಪ್ರಕೃತ್ಯ ರಕ್ತಾಯಾಸ್ತವ ಸುದತಿ ದಂತಚ್ಛದರುಚೇ ಪ್ರವೇಕ್ಷೆ ಸಾದೃಶ್ಯಂ ಜನಯತೋ ಫಲಂ ವಿದ್ರುಮಲತಾ ನ ಬಿಂಬಂ ತದ್ಬಿಂಬ ಪ್ರತಿಫಲನರಾಗ ದಾರುಣಿತಂ ತುಲಾಮಧ್ಯಾರೋಢಂ ಕಥಮಿವ ವೇಲಚ್ಛೇದಕಲಯಾ.